ಗೈಸ್, ಕೊಕ್ಕರ್ ಮೀನ್ ಬೇಟೆ ಫಸ್ಟ್ ಟೈಮ್ ಲೈಫಲ್ಲಿ.
ಇನ್ನೂರ ಇಪ್ಪತ್ತೊಂಬತ್ತು, ಇನ್ನೂರ ನಲವತ್ತೊಂಬತ್ತು.
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಇವತ್ತಿನ ಇನ್ನೊಂದು ಹೊಸ ವಿಡಿಯೋದಲ್ಲಿ ಸ್ನೇಹಿತರೆ ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ ದಡದಿಂದ ಇವತ್ತು ಬೇಗನೆ ಹೊರಡ್ತಾ ಇದ್ದೇವೆ. ಸುಮಾರು ಐದೂವರೆ ಆಗಿದೆ ನಮ್ಮ ಬೋಟ್ನ ಬಿಡಲಿಕ್ಕೆ. ಸ್ನೇಹಿತರೆ, ಎರಡು ಗಂಟೆಯಿಂದ ಓಡಾಟ ಮಾಡಿ ಸ್ನೇಹಿತರೆ ಮೀನನ್ನ ನೋಡಿದ್ದೇವೆ. ಫೈನಲಿ ನಮ್ಮ ಮುಂದ್ಗಡೆನೇ ಇದೆ, ದೊಡ್ಡ ಪ್ರಮಾಣದಲ್ಲಿದೆ ಮೀನು. ಆರ್ಯ ಆಯಿತು ನೋಡಿ ಸ್ನೇಹಿತರೆ, ಬಲೆನ ಆರ್ಯ ಮಾಡಿಬಿಟ್ರು. ಯಾವ ಮೀನಂತ ಸರಿಯಾಗಿ ಗೊತ್ತಿಲ್ಲ, ಹೆಚ್ಚಾಗಿ ಗ್ಯಾದರ್ ಇರಬೇಕು. ದೊಡ್ಡ ಪ್ರಮಾಣದಲ್ಲಿದೆ ಮೀನು. ಬಲೆನ ಹೊಡೆದಿದ್ದೇವೆ. ಮೀನು ಮುಂದ್ಗಡೆ ಇರುತ್ತೆ, ಅದಕ್ಕೆ ರೌಂಡ್ ಹಾಕಿ ಬರಬೇಕಾಗತ್ತೆ. ಯಾವ ಥರ ಬಲೆ ಹೊಡಿತಾರಂತ ನೋಡಿ ಸ್ನೇಹಿತರೆ. ನೋಡಿ ಯಾವ ಥರ ಬಲೆನ ಹಾಕ್ತಾ ಇದ್ದೇವೆ ಅಂತ ನೋಡಿ ಸ್ನೇಹಿತರೆ. ಮೀನು ಇದ್ರ ಒಳಗಡೆ ಇದೆ, ಮಧ್ಯದಲ್ಲಿ ಮೀನು ಒಳಗಡೆ ಹೋಗಾಗಿದೆ. ಇವಾಗ ಬೋಟ್ ನಮ್ಮ ಹತ್ರ ನಮ್ಮ ಡಿಂಗಿ ಇದೆಯಲ್ಲ ಅದ್ರ ಪಕ್ಕ ಬಂದು ನಾವು ನಮ್ಮ ಹತ್ರ ಇರುವ ರೋಪ್ ಮತ್ತು ಕೂಪ್ ಅಂತ ಹೇಳ್ತೇವೆ, ಅದನ್ನು ಮೇಲ್ಗಡೆ ಕೊಡಬೇಕಾಗತ್ತೆ. ಸ್ನೇಹಿತರೆ, ಬೋಟ್ ಹತ್ರ ಬರ್ತಾ ಇದೆ. ನನಗೆ ಫುಲ್ಲಾಗಿ ವೀಡಿಯೋ ಮಾಡಲಿಕ್ಕಾಗಲ್ಲ, ಯಾಕಂದರೆ ನಾವು ಇಲ್ಲಿಂದ ತುಂಬ ಕೆಲಸ ಇರುತ್ತೆ, ಅದ್ರಗೋಸ್ಕರ. ಸ್ನೇಹಿತರೆ, ಬಲೆ ಹೊಡೆದು ಇವಾಗ ರೋಪ್ನ ತಗೊಳ್ತಾ ಇದ್ದೇವೆ. ರೋಪ್ ಬರಲಿಕ್ಕೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಅಂತೂ ಬೇಕೇ ಬೇಕಾಗತ್ತೆ. ಸಾಬಾಷ್ ಸ್ನೇಹಿತರೆ, ಇವತ್ತಂತೂ ದೊಡ್ಡ ಪ್ರಮಾಣದಲ್ಲಿ ಬೇಟೆ ಆಗಿಬಿಟ್ಟಿದೆ. ಸ್ನೇಹಿತರೆ, ಬಲೆ ಒಳಗೆ ತುಂಬ ಕೊಕ್ಕರ್ ಮೀನು ಓಡ್ತಾ ಇದೆ. ನೋಡಬೇಕು ಎಷ್ಟು ಸಿಗತ್ತಂತ ಕೊಕ್ಕರ್ ಮೀನು. ತುಂಬಾ ಆಳ ಸಮುದ್ರದಲ್ಲಿದ್ದೇವೆ ನಾವು. ಇಲ್ಲಿಂದ ನಮಗೆ ಊರಿಗೆ ಹೋಗ್ಲಿಕ್ಕೆ ಒಂದು ಮೂರು ಗಂಟೆ ನಾಲ್ಕು ಗಂಟೆ ದಾರಿ ಇದೆ ಇಲ್ಲಿಂದ. ತುಂಬಾ ಖುಷಿ ಆಯ್ತು, ಫಸ್ಟ್ ಟೈಮ್ ನೋಡೋದು ನಾನು ಕೂಡ.
ಸ್ನೇಹಿತರೆ, ಎಲ್ರಿಗೂ ಖುಷಿಯಾಗ್ಬಿಟ್ಟಿದೆ, ಯಾಕಂದರೆ ಅಷ್ಟೊಂದು ಮೀನಿದೆ ಅಂದರೆ ಬಲೆ ಒಳಗೆ ತುಂಬಾ ಓಡ್ತಾ ಇದೆ ನೋಡಿ. ಬಲೆಯಲ್ಲಿ ಕೂಡ ಅದೇ ಥರ ತಾಗ್ತಾ ಬಂದಿದೆ ನೋಡಿ. GT FISH ಅಂತಲೂ ಕರೀತಾರೆ ಇದಕ್ಕೆ, ಹಾಗೆ ಕೂಡ ಕೊಕ್ಕರ್ ಮೀನು ಅಂತ ಹೇಳ್ತಾರೆ ನಮ್ಮ ಊರಿನಲ್ಲಿ. ಫಸ್ಟ್ ಟೈಮ್ ನಾನು ಕೂಡ ಕೊಕ್ಕರ್ ಮೀನು ಬೇಟೆಯಾಗಿದ್ದು ನೋಡಿದ್ದು. ಐದು ವರ್ಷದಿಂದ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಕೊಕ್ಕರ್ ಮೀನು ಯಾವ ಥರ ಹಿಡಿಯೋದಂತ. ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ, ಯಾವ ಥರ ಸಿಗುತ್ತಂತ, ಎಷ್ಟು ಸಿಗುತ್ತಂತ ಲಾಸ್ಟ್ ತನಕ ನೋಡಿ, ಓಕೆನಾ? ನೋಡಿ ನೋಡಿ ಸ್ನೇಹಿತರೆ, ತುಂಬ ಖುಷಿಯಲ್ಲಿ ಇದ್ದಾರೆ ನೋಡಿ.
रुक रुक रुक, वो थोड़ा आगे जाने दो। छोड़ छोड़ो, उधर उधर से तो ऐसा ऐसा छोड़, हाँ उधर से।
ನೋಡಿ ನೀರಿನೊಳಗೆ ನೋಡಿ ಎಷ್ಟು ಮೀನು ಓಡ್ತಾ ಇದೆ. ಕ್ಯಾಮ್ರಾದಲ್ಲಿ ಸರಿಯಾಗಿ ಕಾಣ್ತಾ ಇದೆ ಅಂತ ಗೊತ್ತಿಲ್ಲ, ನಮ್ಮ ಕಣ್ಣಲ್ಲಿ ತುಂಬಾ ಕಾಣಿಸ್ತಾ ಇದೆ. ನೋಡಿ ನೋಡಿ ಯಾವ ಥರ ಗುಂಪಾಗಿದೆ ಅಂತ ಮೀನು. ಇನ್ನು ಸ್ವಲ್ಪ ಬಲೆ ಬಾಕಿ ಇದೆ, ಆಮೇಲೆ ಇದೆಲ್ಲ ಬಂದಮೇಲೆ ಮೀನು ಎಷ್ಟಿದೆಯಲ್ಲ ಅದೆಲ್ಲ ನೋಡ್ಲಿಕ್ಕೆ ಸಿಗತ್ತೆ. ಸ್ನೇಹಿತರೆ, ವಾತಾವರಣ ಒಂದೇ ಸಲ ಚೇಂಜ್ ಆಗಿಬಿಟ್ಟಿದೆ. ಬೆಳಿಗ್ಗೆ ತುಂಬ ಬಿಸಿಲಿತ್ತು, ಆದರೆ ಇವಾಗ ನೋಡಿದರೆ ತುಂಬ ಮೋಡ ಆಗಿಬಿಟ್ಟಿದೆ. ಮಳೆ ಬರುವ ಸನ್ನಿವೇಶದಲ್ಲಿದೆ. ಯಾವಾಗ ಬೇಕಾದರೂ ಗಾಳಿ ಶುರು ಆಗ್ಬೋದು, ಯಾವಾಗ ಬೇಕಾದರೂ ಮಳೆ ಶುರು ಆಗ್ಬೋದು, ಹೇಳಿಕ್ಕೆ ಬರಲ್ಲ.
ಫಸ್ಟ್ ಟೈಮ್ ಗುರು ನಾನು ಈ ಥರ ಮೀನು ನೋಡೋದು. ಬೇಗ ಬಲೆ ಖಾಲಿ ಆಗಿದ್ರೆ ಸಾಕಾಗೋಗಿದೆ ನನಗೆ. ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ.
ಮೀನ್ ನೋಡಿ, ಈಗ ಮೀನ್ ನೋಡಿ, ಮೀನ್ ನೋಡಿ, ಮೀನ್ ನೋಡಿ, ಕೊಕ್ಕರ್ ಮೀನ್ ನೋಡಿ, ಮೀನ್ ನೋಡಿ, ಕೊಕ್ಕರ್ ಮೀನ್ ನೋಡಿ.
ಫೈನಲಿ ಎರಡೂವರೆ ಗಂಟೆ ಬೇಕಾಯಿತು ಬಲೆನ ಎಳಿಲಿಕ್ಕೆ. ಇವಾಗ ಮಾಂಡ್ ಮುಟ್ಟಾಯಿತು. ಇವಾಗ ಇದರೊಳಗೆ ಎಷ್ಟು ಮೀನಿದೆಲ್ಲ ಇದೆಲ್ಲ ನೋಡ್ಲಿಕ್ಕೆ ಸಿಗತ್ತೆ.
ಈಚೆ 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 ಮುಖ ಈಚೆ ವರ್ಚ. ಗೈಸ್, ಕೊಕ್ಕರ್ ಮೀನ್ ಬೇಟೆ ಫಸ್ಟ್ ಟೈಮ್ ಲೈಫಲ್ಲಿ. ನೋಡಿ ಕೊಕ್ಕರ್ ಮೀನ್ ನೋಡಿ. ಕಾಲ್ ಮಾಮ. ಹೇ ಮಾಂಟೆಡ್ ಮಾಂಟೆಡ್ ಮಾಡಿ ಏಟ್ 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 ಸವಾಲ್ ಸವಾಲ್.
ಯಪ್ಪ ಗುರು, ಮೀನು ನೋಡಿ, ಎಷ್ಟೊಂದು ಮೀನು ನೋಡಿ ಬಲೆ ಒಳಗೆ. ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಮೀನು ನೋಡಿ ಎಷ್ಟೊಂದು ರಾಶಿ ಇದೆ.
ಯಪ್ಪ.
ಸಾಬಾ ಪಾಂಡು ಪಾಂಡು ನೋಡಿ. ಒಂದ್ ಒಂದ್ ಮೆಮೊರಿ ಇರ್ತದೆ, ಮೆಮೊರಿ.
ಐಸಾ ಐಸಾ ಅಯ್ಯೋ ಅಯ್ಯೋ ಐಸಾ ಬರ್ಲೆ.
ಅಬೇ ಸಬೇ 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 ಇವ ಇವ ಬೇರುಟೆ ಕಾಪಾಡ್ತಾ ಬೇರುಟೆ ಮೇ ತಂಗುಟೆ ತಂಗುಟೆ ಮೇ.
ಎತ್ತರ ಎತ್ತರ ಏ ಏ ಮಾಳಿ ಮಾಳಿ ಏಟಾಂದ್ರೆ ಮಾಳಿ ಏಟಾಂದ್ರೆ ಎಸ್ ಗೆ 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 ಗಾಲ್ದ ಗಾಲ್ರ ಏ ಊಟೆ ಬಾಜಿ ತೂಟೆ ರಾಮೋಜಿ ಉಟೆ.
ಅಬೇ ಸಬೇ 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 ಅಬೇ ಸಬೇ ಬೋರ್ಗ ಪಾಂಡು. ಅಬೇ ಸಬೇ.
ಸ್ನೇಹಿತರೆ, ವಾತಾವರಣ ನೋಡಿ ಯಾವ ಥರ ಚೇಂಜ್ ಆಗಿಬಿಟ್ಟಿದೆ, ಮಳೆ ಬೀಳ್ತಾ ಇದೆ. ಸ್ನೇಹಿತರೆ, ಪ್ಲೀಸ್ ನಮ್ಮ ಕರ್ನಾಟಕದವರು, ಕನ್ನಡದವರು ಈ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ನಿಮಗೋಸ್ಕರ ಮಳೆಯಲ್ಲಿ ಕೂಡ ವಿಡಿಯೋ ಮಾಡ್ತಾ ಇದ್ದೀನಿ, ಪ್ಲೀಸ್.
ಸ್ನೇಹಿತರೆ, ಟೋಟಲ್ ಆಗಿ ನಮಗೆ ಇವತ್ತಿನ ಬೇಟೆಯಲ್ಲಿ ಎಷ್ಟು ಮೀನು ಸಿಕ್ಕಿದೆ ಅಂತ ನಿಮಗೂ ತೋರಿಸ್ತೀನಿ. ಮತ್ತು ಕೆಳಗಡೆ ಕೂಡ ಅಷ್ಟೇ ಮೀನು ಹಾಕೊಂಡಿದ್ದೇವೆ, ಮೇಲ್ಗಡೆ ಕೂಡ ತುಂಬ ಮೀನು ಹಾಕಿದ್ದೇವೆ. ಅದನ್ನು ಇವಾಗ ಕೆಳಗಡೆ ಐಸ್ ಮಾಡಬೇಕಾಗತ್ತೆ, ಮಂಜುಗಡ್ಡೆನ ಹಾಕಿ ಸೇಫ್ ಮಾಡಬೇಕಾಗತ್ತೆ. ತೋರಿಸ್ತೀನಿ ನಿಮಗೆ ಎಷ್ಟು ಮೀನು ಟೋಟಲ್ ಆಗಿ ಸಿಕ್ಕಿದೆ ಅಂತ.
सुधीरा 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 युट्यूबर नाव गेला सर्च करला येऊचे ना कोणाला विनायक खारविले बडकड त्यांचं तिके पलाव करला असा
ಮೇರ್ಪುಳೆಲ್ಲ.
तिकडे पुढे व्हिडिओ पुढे मागेला बाळ धरलेला हमला.
ಸ್ನೇಹಿತರೆ ನೋಡಿ, G T fish, golden fish, kokar fish, ಹಲವಾರು ಹೆಸರಿದೆ ಸ್ನೇಹಿತರೆ ಇದಕ್ಕೆ. ಇಷ್ಟೇ ಮೀನಲ್ಲ, ಮತ್ತೆ ಇದ್ರ ಕೆಳಗಡೆ ದೊಡ್ಡ ರೂಮ್ ಇರುತ್ತೆ, ಮೂರು ರೂಮ್ ಇದೆ. ಅದರೊಳಗಡೆ ಲೋಡ್ ಮಾಡಿಟ್ಟಿದ್ದೇವೆ, ಐಸೆಲ್ಲ ಹಾಕಿ ಪ್ಯಾಕ್ ಮಾಡಿಟ್ಟಿದ್ದೇವೆ. ಇವಾಗ ಇಲ್ಲಿ ಮೇಲ್ಗಡೆ ಇದ್ದ ಮೀನನ್ನು ನಾವು ಕೆಳಗಡೆ ಕೊಟ್ಟು ಸೇಫ್ ಮಾಡಬೇಕಾಗತ್ತೆ. ಅದು ಯಾವ ಥರ ಸೇಫ್ ಮಾಡೋದಂತ ತೋರಿಸ್ತೀನಿ ನಿಮಗೂ ಕೂಡ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಗಾಯ್ಸ್. ನೋಡಿ, ಈ ಥರ ಬೇಟೆ ಆಗೋದು ತುಂಬ ಅಂದರೆ ತುಂಬ ಅಪರೂಪ. ನಾನು ಬೋಟ್ ಕೆಲಸಕ್ಕೆ ಇಳಿದು ಐದು ವರ್ಷ ಆಯಿತು. ಐದು ವರ್ಷದಲ್ಲಿ ಫಸ್ಟ್ ಟೈಮ್ ನಾನು ನೋಡೋದು ಈ ಥರ ದೊಡ್ಡ ಬೇಟೆ ಆಗಿದ್ದು. ಸ್ವಲ್ಪ ಸ್ವಲ್ಪ ಎಲ್ಲ ಸಿಗತ್ತೆ, ಒಂದು ಒನ್ ಟನ್ ಎಲ್ಲ ಸಿಗತ್ತೆ. ಈ ಥರ ದೊಡ್ಡ ಬೇಟೆ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಐದು ವರ್ಷದಿಂದ. ಐದು ವರ್ಷ ಆಯಿತು ನಾನು ಬೋಟ್ ಕೆಲಸ ಮಾಡಿ. ತುಂಬ ಅಂದರೆ ಅಪರೂಪ ಇದು ಸಿಗೋದು ಈ ಥರ ಮೀನು. ಸ್ನೇಹಿತರೆ, ಮೀನಿತ್ತಲ್ಲ ನಮ್ಮ ತಲೆಯ ಮೇಲ್ಗಡೆ ಇದೆ ಮೀನು, ನಾವು ಅದ್ರ ಕೆಳಗಡೆ ಬಂದಿದ್ದೇವೆ. ಅದರ ಕೆಳಗಡೆ ರೂಮ್ ಇದು. ನಿಮ್ಗೆ ನೋಡ್ತಾ ಇದ್ದೀವಲ್ಲ ಮೀನುಗಳು ಯಾವ ಥರ ಹಾಕಿ ಸೇಫ್ ಮಾಡೋದಂತ. ಇದರೊಳಗೆ ಕೋಲ್ಡ್ ಇರುತ್ತೆ, ಮುಂದ್ಗಡೆ ಮಂಜುಗಡ್ಡೆ ಇರುತ್ತೆ. ಯಾವ ಥರ ರೂಮ್ ಮಾಡಿ ಇದ್ರ ಮೇಲೆ ಮಂಜುಗಡ್ಡೆ ಹಾಕಿ ಮೀನನ್ನ ಫ್ರೆಶ್ ಆಗಿರ್ಬೇಕಂತ ಈ ಥರ ಮಾಡೋದು.
बाबा भगवान के नाम पे क्या भी दे दो। आत्मा से वो भय दिसता लो। अंगे या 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 तीन मोठे दिया दिया रो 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 नहीं ना बा
ವೇಗಂ ತನ್ನನ್ನುಕೆ G T fish.
ಆ ಓಯ ಅತ್ತೆ ಅಂಡಲಿ ನಕ ಅಂಡಲಿ ನಕ
ಏ ಅಕ್ಷರಕ್ಕ, ಏ ಸುರನ್, ಏ ಸುರನ್,
ನಕ ನಕ ಅಂಗ ಯಾವ ಅಂಗುದ ಕೊಡ್ರೋ ದಾಟಂಗ ಅಂಗ ಅಂಗುದಿ ಬುಲಮ
ದಿಗಿ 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 ಚುಪ್ ದಿಗ.
ಸ್ನೇಹಿತರೆ, ಫೈನಲಿ ಬೋಟ್ ದಡಕ್ಕೆ ಸಾಗ್ಬಿಟ್ಟಿದೆ ಮೀನನ್ನು ತಗೊಂಡು. ಇವಾಗ ಈ ಮೀನಿಗೆ ಆಕ್ಷನ್ ಹಾಕ್ತೇವೆ.
ಏ ನಾಗರಾಜ್,
ಒಂದು ಕೆ ಜಿಗೆ ಎಷ್ಟು ಬೆಲೆ ಸಿಗುತ್ತಂತ ನೀವೇ ನೋಡಿ. ಜನ ಅಂತೂ ಹಬ್ಬಕ್ಕೆ ತುಂಬಿದಂಗೆ ತುಂಬಿದೆ.
ನೂರ ಅರವತ್ತು, ನೂರ ಎಪ್ಪತ್ತೈದು, ನೂರ ತೊಂಬತ್ತೊಂಬತ್ತು, ಇನ್ನೂರ ನಾಲ್ಕು, ಇನ್ನೂರ ಒಂಬತ್ತು, ಇನ್ನೂರ ಹತ್ತೊಂಬತ್ತು, ಇನ್ನೂರ ಇಪ್ಪತ್ತೊಂಬತ್ತು, ಇನ್ನೂರ ನಲವತ್ತೊಂಬತ್ತು, ಇನ್ನೂರ ಐವತ್ತೊಂದು, ಇನ್ನೂರ ಐವತ್ತೊಂದು,
ಎಪ್ಪತ್ತೈದು, ಇನ್ನೂರ ನಾಲ್ಕು, ಇಪ್ಪತ್ತ್ಮೂರು, ಐವತ್ತೆರಡು, ಹಾಂ
ಐವತ್ತೆರಡು, ಐವತ್ತ್ಮೂರು, ಇನ್ನೂರ ಐವತ್ತೈದು, ಇನ್ನೂರ ಐವತ್ತಾರು, ಇನ್ನೂರ ಐವತ್ತೊಂಬತ್ತು, ಇನ್ನೂರ ಅರವತ್ತು,
ಆರು ಆರು, ಹಾಂ
ಅಕ್ಷರ.
ಇನ್ನೂರ ಅರವತ್ತು, ಎರಡು ನೂರ ಅರವತ್ತು,
ಒಂದು,
ಅರವತ್ತ ಒಂದು, ಅರವತ್ತೆರಡು, ಅರವತ್ತ್ನಾಲ್ಕು, ಅರವತ್ತೈದು, ಅರವತ್ತೊಂಬತ್ತು, ಎಪ್ಪತ್ತು, ಇನ್ನೂರ ಎಪ್ಪತ್ತ್ಮೂರು, ಎಪ್ಪತ್ನಾಲ್ಕು, ಎಪ್ಪತ್ತೊಂಬತ್ತು, ಎಂಬತ್ತು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತು.
ಅರವತ್ನಾಲ್ಕು, ಅರವತ್ತೊಂಬತ್ತು, ಎಪ್ಪತ್ತ್ಮೂರು, ಹಾಕ್ ಹಾಕ್.
ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತು, ಇನ್ನೂರ ಐವತ್ತು, ಒಂದು, ಐವತ್ತೊಂದು, ಐವತ್ತೆರಡು, ನೂರ ನಲವತ್ತು, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತು.
ಸ್ನೇಹಿತರೆ, ಅದೇ ಮೀನು ಇವಾಗ ಯಾವ ಥರ ತೂಕ ಮಾಡ್ತೇವೆ ಅಂತ ನೋಡಿ. ಬಾಕ್ಸಲ್ಲಿ ಹಾಕಿ ಇಪ್ಪತ್ತೊಂಬತ್ತು ಕೆ ಜಿ ಮಾಡ್ತೇವೆ. ಸ್ನೇಹಿತರೆ, ಡೀಟೇಲ್ ಟು ಡೀಟೇಲ್ ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಕರ್ನಾಟಕದವರು, ಕನ್ನಡ ಜನರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಗೊತ್ತಿರ್ಬೋದು ಮೀನುಗಾರರಲ್ಲಿ ಎಷ್ಟೊಂದು ಕಷ್ಟ ಇರುತ್ತಂತ. ಒಂದಿನ ಮೀನು ತಂದರೆ ಹತ್ತು ದಿನ ಬೋಟ್ ಖಾಲಿನೂ ಬರುತ್ತೆ, ಎರಡು ದಿನ ಮೀನು ಸಿಕ್ಕರೆ ಮತ್ತೆ ಹತ್ತು ದಿನ ಖಾಲಿ ಬರುತ್ತೆ. ಈ ಥರ ಆಗುತ್ತೆ ನಮ್ಮ ಮೀನುಗಾರರಲ್ಲಿ. ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.